ಹೊಳಲ್ಕೆರೆ ತಾಲೂಕು ಬಂಜಾರ ಸಂಘದ ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ಕುಡಿನೀರುಕಟ್ಟೆ ಗ್ರಾಮದ ಟಿ.ಲೋಕೇಶ್ ನಾಯ್ಕ್ ಅವರನ್ನು ಆಯ್ಕೆ ಮಾಡಲಾಯಿತು. ಇನ್ನು ಹೊಳಲ್ಕೆರೆ ಪಟ್ಟಣದ ಒಂಟಿಕಂಬದ ಮಠದಲ್ಲಿ ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಡೆದ ಬಂಜಾರ ಸಂಘದ ಸಭೆಯಲ್ಲಿ ನೂತನ ತಾಲೂಕು ಅಧ್ಯಕ್ಷರ ಆಯ್ಕೆ ನಡೆದಿದೆ. ಇನ್ನು ಕುಡಿನೀರುಕಟ್ಟೆ ಗ್ರಾಮದ ಟಿ ಲೋಕೇಶ್ ನಾಯ್ಕರನ್ನು ಆಯ್ಕೆ ಮಾಡಿದ್ದು, ಇದೇ ವೇಳೆ ನೂತನ ಪದಾಧಿಕಾರಿಗಳನ್ನು ಸಹ ಆಯ್ಕೆ ಮಾಡಲಾಯಿತು. ಇನ್ನು ಸಂಘದ ಉಪಾಧ್ಯಕ್ಷರನ್ನಾಗಿ ತಣಿಗೆಹಳ್ಳಿಯ ಆರ್ ಉಮಾಪತಿ ಹಾಗೂ ಅವಳಿಹಟ್ಟಿಯ ಆರ್ ಬಸವರಾಜ್ರನ್ನ ಆಯ್ಕೆ ಮಾಡಲಾಯಿತು. ಇನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಹೊಳಲ್ಕೆರೆ ಲಂಬಾಣಿಹಟ್ಟಿಯ ಚಂದ್ರನಾಯ್ಕ್, ಖಜಾಂಚಿಯಾಗಿ ಕಾಲ್ಕೆರೆ ಟಿ ಗಂಗಾನಾಯ್ಕರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಇನ್ನು ಈ ವೇಳೆ ಸಂಘದ ಪದಾಧಿಕಾರಿಗಳು ಹಾಗೂ ಮುಖಂಡರು ಹಾಜರಿದ್ದರು.